ಬೋಚಿಕಟ್ಟೆ, ಶಾಂತಿಪುರ, ಟೈಗರ್ ಬ್ಲಾಕ್ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ಜಮೀನುಗಳಲ್ಲಿ ಕಾಣಿಸಿಕೊಂಡು ರೈತರ ಮೇಲೆ ದಾಳಿ ಮಾಡಿ ಆತಂಕ ಮೂಡಿಸಿರುವ ಹುಲಿಯನ್ನು ಸೆರೆ ಹಿಡಿಯುವಂತೆ ಆಗ್ರಹಿಸಿ ಮಹಿಳೆಯರು, ಮಕ್ಕಳು ಹಾಗೂ ರೈತರು ಸೇರಿ ದಿಢೀರ್ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ದಾರೆ. ಇಂದು ಬೆಳಿಗ್ಗೆ ರೈತ ಸಿದ್ದರಾಜು ಅವರ ಜಮೀನಿನಲ್ಲಿ ಹುಲಿ ಕಾಡು ಹಂದಿಯನ್ನು ಬೇಟೆಯಾಡಿ ತಿನ್ನುತ್ತಿದ್ದ ವೇಳೆ ಬಾಳೆಗೆ ನೀರು ಹಾಯಿಸಲು ಹೋದ ರೈತರ ಮೇಲೆ ಹುಲಿ ಏಕಾಏಕಿ ಎಗರಿದೆ. ರೈತನ ಕಿರುಚಾಟ ಕೇಳಿದ ಅಕ್ಕಪಕ್ಕದ ಜಮೀನಿನವರು ಓಡಿ ಬಂದ ನಂತರ ಹುಲಿ ತನ್ನ ಕಾಲಿಗೆ ಬುದ್ಧಿ ಹೇಳಿದೆ. ಪ್ರಾಣಾಪಾಯದಿಂದ ಪಾರಾದ ರೈತ ಗ್ರಾಮಕ್ಕೆ ಬಂದು ವಿಷಯ ತಿಳಿಸಿದಾಗ ನೆರೆಹೊರೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಹುಣಸೂರು ಬೇಗೂರು ಮುಖ್ಯ ರಸ್ತೆಯನ್ನು ತಡೆದ ಪ್ರತಿಭಟನಾಕಾರರು ರಸ್ತೆಯ ಮಧ್ಯಭಾಗ ಮರಗಳನ್ನು ಹಾಕಿ ಅಲ್ಲೇ ಕುಳಿತು ಸತತ 3 ಗಂಟೆಗಳಿಗೂ ಹೆಚ್ಚು ಕಾಲ ಪ್ರತಿಭಟಿಸಿ ಈ ಭಾಗದಲ್ಲಿ ಕಳೆದ ಒಂದು ತಿಂಗಳಲ್ಲಿ ಇದು 4ನೇ ಪ್ರಕರಣವಾಗಿದ್ದು, ಅರಣ್ಯ ಇಲಾಖೆ ಹುಲಿ ಸೆರೆ ಹಿಡಿಯಲು ನಿರ್ಲಕ್ಷ್ಯ ವಹಿಸಿದೆ ಎಂದು ತಮ್ಮ ಆಕ್ರೋಶ ಹೊರಹಾಕಿದರು. ಈ ಭಾಗದ ಹುಲಿ ಉಪಟಳದ ಬಗ್ಗೆ ಲಿಖಿತವಾಗಿ ದೂರು ಕೊಟ್ಟಿದ್ದೇವೆ ಹಾಗೂ ಹೆಚ್ಡಿಕೋಟೆಯ ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿಗಳ ಕಚೇರಿಯ ಬಳಿ ಪ್ರತಿಭಟನೆ ನಡೆಸಿದರೂ ಅರಣ್ಯ ಇಲಾಖೆಯವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗ ಪ್ರಾಣಿಹಾನಿಗಳು ಸಂಭವಿಸಿವೆ. ಮುಂದೆ ಪ್ರಾಣಹಾನಿಗಳು ಸಂಭವಿಸಿದರೆ ಯಾರು ಹೊಣೆ ಎಂದು ಪ್ರಶ್ನಿಸಿದ ಮಹಿಳೆಯರು ಪ್ರತಿಭಟನಾ ಸ್ಥಳದಲ್ಲೇ ಅರಣ್ಯಾಧಿಕಾರಿ ಪೂಜಾರಿಗೆ ಕರೆ ಮಾಡಿದರು. ದೂರವಾಣಿ ಕರೆಗೆ ಉತ್ತರಿಸುವ ಗೋಜಿಗೆ ಹೋಗದ ಅರಣ್ಯಾಧಿಕಾರಿ ವಿರುದ್ಧ ನೆರೆದಿದ್ದವರು ಮತ್ತಷ್ಟು ಆಕ್ರೋಶಗೊಂಡು ಪ್ರತಿಭಟನೆ ತೀವ್ರಗೊಳಿಸಿದರು. ರಸ್ತೆ ತಡೆ ನಡೆಸಿ ಪ್ರತಿಭಟಿಸುತ್ತಿದ್ದ ಸ್ಥಳಕ್ಕೆ ಹೆಚ್ಡಿಕೋಟೆ ಠಾಣೆ ಸಿಬ್ಬಂದಿ ಆಗಮಿಸಿ ಪ್ರತಿಭಟನಾಕಾರರ ಮನವೊಲಿಸಲು ಮುಂದಾದಾಗ ಕೆಲಕಾಲ ಪ್ರತಿಭಟನಾ ನಿರತರು ಹಾಗೂ ಸಿಬ್ಬಂದಿಗಳ ವಿರುದ್ಧ ಮಾತಿನ ಚಕಮಕಿ ನಡೆಯಿತು. ನಂತರ ಸ್ಥಳಕ್ಕಾಗಮಿಸಿದ ಸಬ್ ಇನ್ಸ್ಪೆಕ್ಟರ್ ಶಬೀರ್ ಹುಸೇನ್ ಪ್ರತಿಭಟನಾ ನಿರತರ ಮನವೊಲಿಸಲು ಯಶಸ್ವಿಯಾಗಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟ ನಂತರ ಸುಮಾರು 3 ಗಂಟೆಗಳ ನಂತರ ರಸ್ತೆ ತಡೆ ಪ್ರತಿಭಟನೆ ವಾಪಸ್ ಪಡೆಯಲಾಯಿತು.
7:30ರಲ್ಲಿ ಮೋಟ್ರ್ ಆಫ್ ಮಾಡಕ್ ಹೋಗ್ತಾ ಇದ್ದೆ. ಅದು ನನಗೂ ಅದಕ್ಕೂ ಒಂದು 150 ಅಡಿ ದೂರ ಆಯ್ತು, ಒಂದು 50 ಅಡಿ ದೂರ ಆಯ್ತಲ್ಲ.
50 ಅಡಿ
ಏನ್ ಜಂಪ್ ಮಾಡಿ ಎರಡೇ ಜಂಪಲ್ಲಿ ಬಂದ್ಬಿಡ್ತು.
ಬಂದು
ಬಂದ್ ಬರ್ಸಿಗೆ ನಾನು ಬಿದ್ದೋದು ಕೆಳಗಡೆ.
ಇವ್ರ ಮೇಲೆ ಜಂಪ್ ಮಾಡ್ಕೊಂಡು ಮತ್ತೆ ಮುಂದಕ್ಕೆ ಹೊರಟೋಯ್ತು.
ಕೆಳಗಡೆ ಬಿದ್ದ ಮೇಲೆ ಅದು ಹೊಂಟೋಯ್ತು. ಕೆಳಗಡೆ ಬಿದ್ದ ಮೇಲೆ
ಈಗ ಇದೇ ಫಸ್ಟಾ, ಬೇರೆ ದಿನ ಎಲ್ಲ ಹಿಂಗಾಗಿತ್ತಾ?
ಇವ್ರಿಗೂ ಆಗದೆ ನೋಡು, ಇವ್ರಿಗೆ ಒಂದು 10 ದಿವಸ
ಇವ್ರಿಗಾಗಿತ್ತು.
ನೀ ಮಾತಾಡೋ.
ಹಿಂದೆ ಇವ್ರಿಗಾಗದೆ.
20ನೇ ತಾರೀಕು ಇವ್ರಿಗಾಗಿತ್ತು. ಇವ್ರು ಬಿದ್ದೆ
ಇವ್ರು 10 ದಿವಸಕ್ಕಿಂತ ಮುಂಚೆ 2 ದಿವಸ ಆದ್ಮೇಲೆ ಮತ್ತೆ ಇಲ್ಲಿ ಕಾರ್ಪೊರೇಟರ್ ಆಗಿರೋ ಲೋಕಿ ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಅಟ್ಯಾಕ್ ಮಾಡೋದೆ. ಒಂದ್ ವಾರದಲ್ಲಿ 3 ಜನದ ಮೇಲೆ ಅಟ್ಯಾಕ್ ಆಗಿದೆ.
4 ಜನ ಮೇಲೆ ಅಟ್ಯಾಕ್ ಮಾಡೋದು.
ಇನ್ನು ಯಾರನ್ನೂ ಅದು ಹಿಡಿದು ತಿಂದಿಲ್ಲ. ದನ ಕರನ ಹಿಡಿದು ಹಿಡಿದು ತಿಂತಾ ಇದೆ.
ದನ ಕರ ಹಂದಿ.
ಇವತ್ತು ಇವ್ರ ಮನೆ ಪಕ್ಕ ಹಂದಿ ಇತ್ತು, ಹಂದಿನ ಹಿಡಿದು ಬೇಟೆ ಆಡ್ಕೊಂಡು ಬೇಟೆ ಆಡ್ಕೊಂಡು ಹುಲಿ ತಿಂತಿತ್ತಲ್ಲ. ಆಮೇಲೆ ಇವ್ರು ಏನ್ ಸದ್ದು ಅಂತ ಹೋಗಿ ನೋಡಿದಾಗ ಹುಲಿ ಇವ್ರ ಮೇಲೆ ಅಟ್ಯಾಕ್ ಮಾಡೋದೆ.
ಹಂದಿ ಅಲ್ಲೇ ನೋಡ್ಬೇಕಾರೆ ನೋಡ್ಬೋದು ಬೇಕಾರೆ.
ಈಗ ಫಾರೆಸ್ಟ್ ಅವ್ರಿಗೆ ಹೇಳಿದ್ರಿ ನೀವು?
ಫಾರೆಸ್ಟ್ನವ್ರು ಹೇಳ್ದು, ಅವ್ರು ಬಂದ್ ಬೆಳಗ್ಗೆ ನೋಡ್ಕೊಂಡು ಮಾಜರ್ ಮಾಡ್ಕೊಂಡು ಹೊಟ್ಟೋದ್ರು. ಇನ್ನೇನಿಲ್ಲ, ಅವ್ರು ಏನು ಮಾಡ್ಲಿಲ್ಲ.
ಇನ್ನು ರೇಂಜರ್ ಆಫೀಸರ್ ಬಂದಿಲ್ಲ.
ಬರ್ತೀವಿ ಅಂತ ಹೋದವರು ಇನ್ನು ಬರ್ಲೇ ಇಲ್ಲ.
ನಮ್ ಪ್ರಶ್ನೆ ಏನಂದ್ರೆ, ಪ್ರಾಣಿ ಮೇಲೆ ಆಯ್ತಲ್ವಾ, ಅದೇ ಮನುಷ್ಯನ ಮೇಲೆ ಆಗಿದ್ರೆ ನೀವೇನ್ ಕ್ರಮ ತಗೋತಿದ್ರಿ ಅದನ್ನ ದಯಮಾಡಿ ಹೇಳಿ.
ರೇಂಜರ್ ಆಗ್ಲಿ ಅವ್ರು ಇನ್ನೂ ಇಷ್ಟೊತ್ತಾದ್ರೂ ಕೂಡ ನಮ್ಗೆ ಬಂದು ಫಾರೆಸ್ಟ್ ಆಗ್ಲಿ ರೇಂಜರ್ ಆಗ್ಲಿ ಬಂದಿಲ್ಲ.
ಪಬ್ಲಿಕ್ ತೊಂದರೆ ಕೊಟ್ಟಿದ್ದಾರಾ?
ಪಬ್ಲಿಕ್ ತೊಂದರೆ ಕೊಡ್ತಿದ್ದೀರಾ? ನೀವು ಕೊಡ್ತಿರೋ ತೊಂದರೆ ಯಾರಿಗೆ?
ತೊಂದ್ರೆ ಅಂತಂದ್ರೆ ಸರ್, ಎಲ್ಲ ರೈತರು ಮಕ್ಕಳೇ ಸರ್ ಇಲ್ಲಿ.
ಯಾರಿಗೆ ತೊಂದರೆ ಕೊಡ್ತೀರಾ? ರೀ, ನೀವ್ ಅವ್ರು ಯಾರು?
ಎಲ್ಲ ರೈತರೇ ಸರ್, ರೈತರು ಸರ್.
ಅವ್ರಿಗೆ ಯಾಕೆ ತೊಂದರೆ ಕೊಡ್ತಿದ್ದೀರಾ?
ಅವ್ರ ತೊಂದ್ರೆ ಅಂತಂದ್ರೆ ಸರ್, ಎಲ್ಲ ಹೊಲ್ತಟ್ಟಲ್ಲಿ ಸರ್. ಈಗ ನಾವು ಸಮಸ್ಯೆ ಆಗಿದೆ ಸರ್.
ನಿಮ್ ಸಮಸ್ಯೆ ಆಗಿದೆ. ನಮ್ ಸಮಸ್ಯೆ ಆಗಿದೆ, ಇದು ಫಾರೆಸ್ಟ್ ಸಂಬಂಧಪಟ್ಟ ಸಮಸ್ಯೆ.
ಎಷ್ಟು ಸರ್?
ಕೇಳಿ.
ಪೊಲೀಸ್ ಸ್ಟೇಷನ್ ಬಂದಾಗ, ಒಂದ್ ನಿಮಿಷ ಸರ್.
ಒಂದ್ ನಿಮಿಷ.
ಪೊಲೀಸ್ ಸ್ಟೇಷನ್ ಹೇಳಿ,
ನಂಗೆ ಮಾತಾಡಕ್ ಕೇಳಿ ಫಸ್ಟ್. ಏ, ನಾನ್ ಮಾತಾಡಕ್ ಕೊಡಿ, ಆಮೇಲೆ ನೀವು ಮಾತಾಡಿ, ಅರ್ಥ ಆಯ್ತಾ?
ಹೇಳಿ.
ಪಬ್ಲಿಕ್ ತೊಂದರೆ ಕೊಡ್ಬೇಡಿ.
ಆಯ್ತು.
ಫಾರೆಸ್ಟ್ ಇದು ಸಂಬಂಧಪಟ್ಟ ವಿಚಾರ. ಆ ಸಂಬಂಧಪಟ್ಟಂಗೆ ಫೋನ್ ಮಾಡಿದ್ದೀನಿ. ಆ ಫೋನ್ ಏನ್ ಮಾಡಿದ್ದೀನಿ ಕೇಳಿಸ್ಕೊಳ್ಳಿ. ಅದು ಸಂಬಂಧಪಟ್ಟಂಗೆ ಏನ್ ಆಕ್ಷನ್ ತಗೊಂಡ್ಬೇಕು ತಗೊಳ್ಳಿ.
ಅಮ್ಮನ್ ಬರಕ್ಕೆ ಹೇಳು, ಅಮ್ಮನ್ ಬರಕ್ಕೆ ಹೇಳು.
ಮಾತಾಡಿ ಇರಿ.
ಮಾತಾಡ್ತಾರೆ ಅವರೇ.
ಒಂದ್ ನಿಮಿಷ ಇರಿ.